ಅಲ್ಲಿಂದ ಹೊಯ್ಕೊಳತ್ ಹಂಗ ಹೊಂಟಿಯಲ್ಲ.
ಏ ದೂರನೆಲ್ಲ ಮೂರ್ಖ, ನಾನು ಮಡಿಯಿಂದ ಎಣ್ಣೆ ಹೊಡೆದು ಹೊಂಟಿರುವೆ.
ಯಾಕೆ ಪ್ರಮುಖ? ಮತ್ ನಾವೇನ ವಟಾಣಿ ಕಾಳ ಮುಟ್ಟಿ ಮುಡ್ಚಟ್ಟಾಗಿವ
ಏ ನೀ ಜಾಕ ಮಾಡಿಲ್ಲ, ನಾ ಜಾಕ ಮಾಡೀನಿ ಅಷ್ಟೇ.
ಹಿಂಗಾತ ಅಮ್ಮಮ್ಮ ಚೀಲದಾಗ ಏನೋ ಒಯ್ಯಾಕತ್ತಿದ್ದಲ್ಲ ತಿನ್ನಾಕ ಅಂತ.
ಇದ ಎಮ್ಮೆ ಕಟ್ಟೋ ಗೂಟ.
ಅದ ಅದನ್ನ ಕೈಯಾಗ ಹಿಡ್ಕೊಂಡು ಹೋಗೋದ್ಬಿಟ್ಟು ಚೀಲದಾಗ ಯಾಕೆ ಇಟ್ಕೊಂಡು ಹೊಂಟಿ?
ಏ ಮೂರ್ಖ, ಇದಂತಿಂತ ಗೂಟವಲ್ಲ.
ಹಾ, ಮತ್ತ
5 ದಿನ ಕಾಡಿನಲ್ಲಿ ಅಲಿದು ಶ್ರೀಗಂಧದ ಮರವನ್ನು ಹುಡುಕಿ ಅದರ ಕೊಂಬೆಯನ್ನು ಮುರಿದು ಅದರಿಂದ ಕೆತ್ತಿಸಿಕೊಂಡು ತಂದಂತ ಗೂಟ.
ಅದಕ್ಕೆ ಯಾಕೆ ಅಷ್ಟು ದೂರ ಹೋಗಕ್ ಹೋಗಿದ್ದು ಮರೆಯ? ಇಲ್ಲೇ ಜಾತ್ರೆ ಬೆಂಕಿಯಲ್ಲಿ ಅರಳಿದ ಹೂವು ಅಂತ ರಗಡ್ ಕಂಟಾಗಿದ್ದು ಅದ್ರದ ಒಂದ್ ಯಾವ್ದ್ರ ಗೂಟ ಕೆತ್ತಿಸಿಡ್ಬೇಕಿಲ್ಲ
ಏ ಮೂರ್ಖ, ಇದ್ನೇನ ಎಮ್ಮೆ ಕಟ್ಟಕ್ ತಗೊಂಬಂದ ತಿಳ್ಕೊಂಡೇನು?
ಮತ್ತ?
ಈ ಗೂಟ ತಗೊಂಡೋಗಿ ಆಗ ಗುಡ್ಡ ಕಾಣ್ತಲ್ಲ, ಆ ಗುಡ್ದಾಗ ನಡೋ ಮ್ಯಾಗ ಬಡ್ದು ಬಂದೆ ಅಂದ್ರ ಅವರಿಗೆ ಶ್ರೀಕೃಷ್ಣ ಕನಸ್ನ್ಯಾಗ ಬಂದು ಅವು ಕೇಳಿದಂತ ವರ ಹುಡುಕಿ ಕೊಡ್ತಾನ.
ಹಾ, ಮುಚ್ಚ ಬಾಯ್. ನಿಮ್ಮಂತವ್ರ ಅರ್ಧ ಮಂದಿ ತಲೆ ಕೆಡಿಸೋದು.
ಯಾಕಪ್ಪ?
ಬೆಳಗ್ಗೆ 6ಕ್ಕೆ ಟಿವಿ ಚಾಲೂ ಮಾಡಿದ್ರೆ ಸಾಕು, ಬರೀ ಅವ್ರು ಅಣ್ಣತಂಬರ ಕಾಣ್ತಿರ್ತಾರ ಅದ್ರಾಗ. ಅಲ್ಲಿ ಹೋಗಿ ತೆಂಗಿನಕಾಯಿ ಕಟ್ರಿ, ಇಲ್ಲಿ ಹೋಗಿ ಲಿಂಬೆ ಹಣ್ಣು ಕಟ್ರಿ, ಇದನ್ನ ಮಂದಿ ತಲೆ ಕೆಡಿಸೋದು ಬಿಡ್ರಿ ಸ್ವಲ್ಪ ಅದು.
ಏ ನಾವು ಇದ್ದಲ್ಲೇ ನೀವು ಬದುಕಾಕತ್ರಿ, ನಾವು ಮೊದ್ಲು ತಿಳ್ಕೊರಿ.
ಮತ್ ನಾವು ದುಡಿಯಾಕತ್ತಿದಕ್ಕ ನೀವು ಹೊಟ್ಟೆ ತುಂಬ ಅನ್ನ ತಿಂತೀರ ಅನ್ನೋ ತಿಳ್ಕೊರಿ.
ಆಯ್ತು ತಗೋರಪ್ಪ, ನಿಮ್ಮಿಂದ ನಾವು, ನಮ್ಮಿಂದ ನೀವು.
ಈ ಗೂಟ ತಗೊಂಡು ಎಲ್ಲಿ ಹೋಗವ್ ನೀನು?
ಆ ಹೋಗಿ ನಮ್ ಬಾಗಿನ ಕೈ ಕೊಡ್ತೀನಿ. ಆಕೇನ್ರ ಗುಡ್ದಾಗ ಹೋಗೋದನ್ನ ಬರ್ದು ಬಂದಂದ್ರ ನನ್ನ ಮಗಳಿಗೆ ಕೃಷ್ಣ ಒಳ್ಳೆ ವರ ಹುಡುಕಿ ಕೊಡ್ತಾನ ಕನಸ್ನ್ಯಾಗ ಬಂದು.
ನೀ ಇಷ್ಟ ಹೇಳಕತ್ತಿ ಅಂದ್ರೆ ಇವತ್ತು ಕೃಷ್ಣ ಗ್ಯಾರಂಟಿ ಬಂದ ಬರ್ತಂತು.
ಕೃಷ್ಣ ಬರ್ತಾನದಿಲ್ಲ, ಹಾಗಾದ್ರೆ ಸಟ್ಟ ಸರಿ ಪಟ್ಟಕ್ಕೆ ಕೈ ಕೊಟ್ಟು ಬರ್ತೀನಿ.
ಅಲ್ಲಿಗೆ ಯಾಕೆ ಹೋಗಿರ್ ಕೊಡಾಕ?
ಹೇಗೆ
ಬೋರ್ವೆಲ್ ಗಾಡಿ ಜೋಡಿ ಪೈಪಿನ ಗಾಡಿ ಇದ್ದಂಗ ನಿಮ್ಮ ಡಬ್ಬಿ ಈ ಕಡೆ ಬಂತು ನಿಮ್ ಹಿಂದ.
ಬಂದ ಎಲ್ಲಿದ್ರ?
ಇಂಚರವೇ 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 ಚೆಲ್ಲಿದೆ ಚೆಲುವಲ್ಲಿ ಚಂದ್ರನ ಎದೆಯಲಿ ಕಚಗುಳಿ ಇರುವೆನ. ಭೂಮಿ ಗಗನ ಗಾಳಿ ಬೆಂಕಿ ನೀರು
ಜಾತ್ರೆ ಏನೇ ನೋಡುದ್ ಕರ್ಮ ಬಂತು ನನಗೆ.
हे हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गलाव में पानी आ गया।
ಏನಾಗತ್ತೈತಂತೆ?
ಎಲ್ಲಾ ಕಡೆ ನೀರ್ ಬರಾಕತ್ತು ಅಂತ ಅವನಿಗೆ.
ನೀ ತಕೋ ಮಾಮ, ನೀ ಫೋಟೋ ತಕೋ. ನನ್ನ ಫೋಟೋ ಇಲ್ಲ ಅಂದ್ರೆ ನಿದ್ದೆ ಬರಂಗಿಲ್ಲ ನಿಂಗೆ.
ಆ ನಮ್ನಿ ಸೆಕ್ಸಿ ಬೇಬಿನ ಅದಿರೇನ?
ಹೇ ಬಾಬಾ, ಎಸ್ ಮಂದಿ ಇದ್ರು ಮರೆ. ಹೇ ಬಾಬಾ, ನೀನು ಹೇಳಿದ ಹಾಗೆ ಹೌಸಿನಲ್ಲಿ ಮುಳುಗಿ ಒಂದೇ ಒಂದು ಸೀರೆಯನ್ನು ಕಟ್ಟಿಕೊಂಡು ಬಂದಿದ್ದೀನಿ. ಇವತ್ತು ಇಷ್ಟು ಸಾಕು.
ಸಾಕ್ ಸಾಕ್ ಸಾಕ್. ಕಾಕ ಎದಿ ಹೊಡೆದು ಎದ್ದು ಹೋದ್ರ ವಾದ ಈಗ ಅವ. ನಿನ್ ನೋಡ್ಕೊಂತ ಕುಂತಾರ ಕಣ್ಣ ಮಿಟಕಿಸವಲ್ಲ ಅವ.
ಕಾಕ ಎಲ್ಲಿ ಎದೆ ಹೊಡಿತಾನ, ನನ್ನ ನೋಡ್ತಾನೀಗ.
ಅವಿ
ಮನ್ಯಾಗ ಚಿಚಿಗ ಹೋದ ಕೂಡ ಶುರು ಮಾಡ್ತಾಳ ಅವ್ನಿಗೆ. 120 ಕೊಟ್ಟು ನೋಡಿ ಬಂದ್ರೆ ಜೊತೆಗೆ ತಗೊಂಡ ಬಂದೆ ಅದು.
ಅವಿ, ನಾ ಹೇಳಿದ್ದು ಹೊಳೆ ಮುಳುಗಿ ಬಂದೆ, ಹೌಸ್ನಾಗ ಯಾಕೆ ಮುಳುಗಿ ಬಂದೆ?
ನಮ್ಮ ಮನೆಯ ಆಸುಪಾಸು ಯಾವ ಹೊಳೆ ಹಳ್ಳಗಳು ಕಾಣಲಿಲ್ಲ, ಅದಕ್ಕಾಗಿ ಇವ್ರ ಮನೆ ಹೌಸ್ನಲ್ಲಿ ಮುಳುಗಿ ಬಂದಿದ್ದೇನೆ. ಏನ್ ಹೊಲಸೈತೆ ಮರೆ ನಿಮ್ಮ ಹೌಸ್?
ಅವ್ರು ಹೌದು ಗಬ್ಬೆ ಬಿಸಿದೆ. ಯಾಕೆ ನಮ್ಮ ಮನ್ಯಾಗ ಹೌಸ್ ಇದ್ದಿಲ್ಲ ನಿನಗ?
ನಮ್ಮ ಮನೆಯಲ್ಲಿ 1000 ಲೀಟರ್ ಸಿಂಟ್ಯಾಕ್ಸ್ ಮಾತ್ರ ಇದೆ.
ಓ ಹಿಂಗ.
ಅದ್ರಾಗ ಏನ್ರ ಎದ್ದು ಬಂದಿದ್ದೆ ಅಂದ್ರೆ ಸೇಮ್ ಹಂದಿ ಗಟರದಾಗ ಹಾಸಿ ಬಂದಂಗ ಆಕಿತ್ತು.
ಭಾವ, ಅವನಿಗೆ ಸರಿಯಾಗಿ ಹೇಳಿ, ಇದೇ ನಾ ಮಾಟ, ನಾ ಮಾಟೇನ.
ಶಾ, ಶಾ, ಶಾ.
ನನ್ನೇ ತಿಕ್ತಿಲ್ಲ ಪಿಸರ
ಇಲ್ಲಿ ಮಗಳಲ್ರಿ ತಿಕ್ಕಕ್ ಅದಕ್ಕ
ಅಂದ್ರೆ ಒಬ್ರು ತಿಕ್ಕಿ ಸಮಾಧಾನ ಪಡ್ಕೊಂಡು ಹಣ್ಣಿ ತಿಕ್ಕಿ ತಿಕ್ಕಿ ಹೆಂಗಾದಲ್ಲ.
ಮತ್ತೇನೈತೆ ಹಂಗ?
ಒಟ್ಟೆಲ್ಲರ ಮುಳುಗಿ ಎದ್ದು ಬಂದಿಲ್ಲ, ಸಾಕ್ ಬಿಡು.
ಹಿಡ್ಕೋರಂದ. ಹೇ ಬಾವ, ಏನಿದು?
ಇದು ಶ್ರೀಗಂಧದ ಕಟ್ಟಿಗೆಯಲ್ಲಿ ಕೆತ್ತಿಸಿಕೊಂಡು ತಂದಂತ ಗೂಟ.
ಇಷ್ಟು ದಿನ ನನ್ನ ಜೊತೆ ಇದ್ದಿದ್ದಕ್ಕೂ ಸಾರ್ಥಕವಾಯ್ತು.
ಹಿಂಗ ಯಾಕಂತೇವಿ?
ಸಟ್ಟಾಗುವ ಸೈಜನ್ನೇ ತಂದಿದ್ದೀರ. ಶ್ರೀಗಂಧದ ವಾಸನೆ ತುಂಬಾ ಚೆನ್ನಾಗಿ ಬರುತ್ತಿದೆ ಅಂತ ಹೇಳಿದೆ.
ಹಂಗಂದ್ಯಾ?
ಹೌದು, ಇದನ್ನು ತಗೊಂಡು ನಾವು ಏನ್ ಮಾಡೋಣ?
ಅಲ್ಲೇ ಸಮುದಾಯ ಭವನ ಹತ್ರ ತಗೊಂಡ್ ಹೋಗ್ಬಿಡ್ರಿ ಇಬ್ರು ಅದನ್ನ.
ಭಾವ, ಅವನಿಗೆ ಸರಿಯಾಗಿ ಹೇಳಿ, ಇದೇ ನಾ ಮಾಟ, ನಾ ಮಾಟೇನ.
ಹೇಳಿ. ಶಾ, ಶಾ.
ಬಾ ಬಾ, ನಿನ್ನ ತಿಂಡಲ್ಲಿ ಏಟೈತಿ ಬಾ, ನುಂಗ್ಯಾ ಬಿಡ್ತೀನಿ ನಿನ್ನ.
ಆಗ ಅಲ್ಲಿ ಕಾಣಿದ್ರು ಗುಡ್ಡ, ಆ ಗುಡ್ಡದ ತುತ್ತು ತುದಿಯಾಗಿ ಹೋಗಿದ್ದನ್ನು ಬಡ್ದು ಬರ್ಬೇಕು.
ಏನು ಅಷ್ಟು ಎತ್ತರವಾದ ಬೆಟ್ಟವನ್ನು ನನ್ನ ಕೈಯಿಂದ ಹತ್ತೋಕ್ಕಾಗುತ್ತದೆ? ಬೇಡ, ಇಲ್ಲೇ ಯಾವ್ದಾದ್ರೂ ಒಂದು ಜೋಡು ಗುಡ್ಡವನ್ನು ನೋಡಿ ಅದರ ಮಧ್ಯಭಾಗದಲ್ಲಿ ಇದನ್ನು ಬರೆದು ಠಣಕನ ಚಿಕ್ಕದು ಬಿಡೋಣ.
ಕಣಕಣೆ ಜಿಗಿತೆ. ಏ, ನಿಂಗ ಶ್ರೀಕೃಷ್ಣ ದರ್ಶನ ಆಗ್ಬೇಕು ಬೇಡ?
ಆಗಬೇಕು,
ನಿನ್ನ ಮಗಳಿಗೆ ಒಳ್ಳೆಯವರ ಹುಡ್ಕೊಳಕ ಬೇಡ?
ಸಿಗಬೇಕು.
ಹಾಗಾದ್ರೆ ಹೇಳ್ದಂಗೆ ಕೇಳು.
ಹೇಳಿ.
ಹಿಡ್ಕೋ ಗೂಟನ, ಹತ್ತು ಗುಡ್ಡನ.
ಪಾಂಡ್ಯ.
ಮಾಮ, ಆ ಅತ್ತಿ ಶಾಣೆ ಇಲ್ಲ ಅಂದ್ರೆ ನೀನು ಶಾಣೆ ಇಲ್ಲ.
ಯಾಕಪ್ಪಾಜಿ?
ಗೂಟ ಯಾರು ಉಲ್ಟಾ ಕೊಡ್ತಾರ? ಏ ನಿನ್ನ ಅದು ಶೋಭೆ ಅಲ್ಲ, ಅದು ಹೆಂಗ್ ಕೊಡ್ಬೇಕಂತ ಟ್ರೈನಿಂಗ್ ಐತಿ.
ಮತ್ತೆ ಏ ಬಾಬಾ, ಈ ಮೂರ್ಖ ನನ್ನ ಗೂಟವನ್ನು ಮುಟ್ಟಿ ಮೈಲಿಗೆ ಮಾಡಿಬಿಟ್ಟ. ಇವತ್ತು ಇವನನ್ನ
ಏ ಯವ್ವ! ಅವಿ, ಸಮಾಧಾನ ಸಮಾಧಾನ. ನೀನೇನಾದ್ರೂ ಗೂಟಕ್ಕೆ ರಕ್ತ ತರ್ಪಣೆ ಮಾಡಿದ್ಯಾದ್ರೆ ಅವಾಗ ಶ್ರೀಕೃಷ್ಣ ಬರುವುದಿಲ್ಲ, ರುದ್ರ ಬರುತ್ತಾನೆ. ಅವನು ಬಂದು ನಮ್ಮ ವಂಶವನ್ನೇ ಸರ್ವನಾಶ ಮಾಡಿಬಿಡುತ್ತಾನೆ.
ಯಾವರ ಬರ್ಲಿ, ಇವತ್ತು ಇವನ್ನ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
गलाव में पानी आ गया।
ಬರೇ ಗೂಟ ನೋಡಿದ್ದಕ್ಕ ಹಿಂಗಾದಿ ನೀನು. ಭಾವ, ಈಗೇನ್ ಮಾಡೋದು?
ಮತ್ತೇನ್ ಮಾಡೋದು? ಮತ್ ಮನಿಗ್ ಹೋಗೋದೈತಿ, ಹೌಸ್ನ್ಯಾಗ ಮುಳುಗೋದೈತಿ, ಮತ್ ಗುಡ್ಡ ಹತ್ತದೈತಿ.
ಗೂಟ ಕಡೆ ಏನ್ ಕೊಳತತನ್ರ ಅದು?
ಹಾಗಾದ್ರೆ ಇದಕ್ಕೆ ಹಾಲು ತುಪ್ಪದ ಅವಶ್ಯಕ ಬೇಡವೇ?
ಬೇಡ ಓ ಬೇಡ, ಒಮ್ಮೆ ಕುಡ್ದೇನ ದಕ್ಷ ಹೋಗಾಗೈತೆ ಹಣೆ ಬರ್ದಾಗ. ಇನ್ನು ಹತ್ತೊಂದು ಕುಡಿದ್ರು ಸತ್ತ ಹೋಕಿನ ಇಲ್ಲೇ ಹಂಗ.
ಕಂಟಿನ್ಯೂ ಗೂಟಕ್ಕೆ ತುಪ್ಪದ ರುಚಿ ಹಚ್ಚೇ ಬಿಟ್ಟಿ.
ಹೇ, ನಿನ್ನ ತಾಯಿ ಹೊಟ್ಟೆ ತಣ್ಣಗೈತಿ, ಅದಕ್ಕ ಉಳದಿ ಮಗನ.
ಇಲ್ಲ ಅಂದ್ರೆ
ಇಲ್ಲ, ನಿನ್ನ ಮುರಿದು ನಿನ್ನ ಕೈಯಾಗ ಕೊಡ್ತಿದ್ದೆ, ಕೈ ಕಾಲು.
ಏನು? ಹಂಗ ನಂದ್ ಯಾವ ಗೂಟ ಇಲ್ಲ ಅಂತ ನಾನು.
ಏ ಭಾವ, ಬನ್ನಿ ಹೋಗೋಣ.
ಇಂಚರವೇ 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 ಚೆಲ್ಲಿದ ಚಿಲುವಲ್ಲಿ, ಚಂದ್ರನ ಎದೆಯಲಿ ಕಚಗುಳಿ ಇರುವೆಯ.
ಅಮ್ಮ, ರಾಮ್ ತೇರಿ ಗಂಗಾ ಮೈಲಿ, ನಿನ್ನ ಹೆಂಡತಿ ತಂಗಿ ಬರೀ ಮೈಲಿ. ಈ ಎರಿ ಹೊಲ್ದಾಗ ದಾಸವಾಳ ಹೂ ನೋಡ್ದಂಗ ಆಗತ್ತೈತಿ.
ಎಲ್ಲಲೇ ನೀನು ಎಲ್ಲ ಹಾಳು ಮಾಡಿಟ್ಲೆ, ಮತ್ತೆ ಹೊಲ್ದಾಗ ತೊಗೊಂಡು ಹೋಗ್ಬಿಡೋದನ್ನ.
ತಾಳೆ ಕೋಟೆ ನಾನು ಹೋಗಿ ಅರ್ಜೆಂಟ್ ಹೋಗಿ ಸೀರೆ ಕೊಡಕ್ಕಿಗೆಲ್ಲ ಮುಂದೆ ಮೋಹಿನಿಗತ್ಲೆ ಅದನ್ನು ಬಿಚ್ಚಿ ಹೋಗ್ತಾಳೆ ಇನ್ನಕ್ಕೆ.
ಅಪ್ಪಾಜಿ, ಹೊಸ ಸುದ್ದಿ ಕೇಳಿದ್ನಲ್ಲ.
ಹಾ. ಹಾ, ಹಳೆ ವೇಲೆದ ನಮ್ಗೇನು ಹೊಸದ ಕೇಳುದ್ನ ಈಗ.
ಅಲ್ಲ, ಸೀರೆ ಉಟ್ಕೊಂಡು ಹೋದ್ರೆ ಬಸ್ನಾಗ ಏನೋ ಫ್ರೀ ಕರ್ಕೊಂತಾರಂತ, ಹೌದಾ?
ಏ, ಹಂಗ ಹೆಂಗ ಸೀರೆ ಉಟ್ಕೊಂಡು ಬರ್ತಾರ ಮಾಮ? ಅದಕ್ಕ ಆಧಾರ್ ಕಾರ್ಡ್ ತೋರ್ಸ್ಬೇಕಾಗತ್ತ.
ಅಯ್ಯ, ನಂದು ಐತಲ್ಲ ಆಧಾರ್ ಕಾರ್ಡು.
ಏ, ಯಾವಾಗಿಂದ?
ನಾನು 8 ವರ್ಷ ಇದ್ದಾಗಿತ್ತ ನಮ್ಮವ್ವ ನಂದೊಂದು ಫೋಟೋ ತೆಗೆದಿಟ್ಟು 8 ವರ್ಷದಿಂದ ಆಧಾರ್ ಕಾರ್ಡಿಂದು.
ಅಂಬುಜದವ ಬಾಳ ಅಂತ ದೊಡ್ಡದಾಕತ್ತದ. ಒಂದ್ 8 ತಿಂಗಳ ಕೂಸಿದ್ ಯಾವ್ದು ಇಲ್ಲನಪ್ಪ.
ಇಲ್ಲ ಇಲ್ಲ, ಡೆಡ್ ಆಗಿ ಹೋಗೈತಿ.
ಏ, ನಿಮ್ಗೇನ್ ಸೀರೆ ಉಟ್ಕೊಳಕ್ ಬರ್ತಾನ?
ಅಯ್ಯೋ, ಏಸ್ ಮಂದಿಗೆ ಸೀರೆ ಉಡ್ಸಿಲ್ಲ ನಾನು.
ಹಾ, ಏನಂದ್ರೆ?
ತಪ್ಪು ತಿಳ್ಕೊಳಕ್ ಹೋಗ್ಬೇಡ.
ಹಾ.
ನಾನು ಬಟ್ಟಿ ಅಂಗಡಿ ಕೆಲಸಕ್ಕಿದ್ನಲ್ಲ, ಅವಾಗ ಗೊಂಬೆಗೆ ಸೀರೆ ಉಡಿಸಿ ಉಡಿಸಿ ಉಡಾಗೈತೆ ಅಂತ ಹೇಳ್ದಟ್ಟೆ.
ಹಾ, ನಿಮ್ಗೆ ಉಡಿಸಿ ಉಡಿಸಿ ರೂಢಿ ಆಗೈತಿ, ನಮ್ಗೆ ಬಿಚ್ಚಿ ಬಿಚ್ಚಿ ರೂಢಿ ಆಗಿಬಿಟ್ಟೈತಿ. ಈಗ ಸೀರೆ ಉಟ್ಕೊಂಡ್ರೆ ಹೆಂಗ್ ಬಿಡ್ತಾರ ನಿಮ್ಮನ್ನ?
ಏ, ಅದ್ರಾಗ ಏನೈತೆ, ಸೀರೆ ಉಡು ದೊಡ್ಡದಲ್ಲೇ ಹಿಂಗ್ ಮಾಡಿದೈತೆ, ಹಿಂಗ್ ಮಾಡಿ ಉಟ್ಕೊಂಡು ಸೀರೆ.
ಹಾ. ನಾವು ಸಿಲ್ಕ್ ಸ್ಮಿತಾ ಅಂದ್ ಗೆಟಪ್ ತೋರ್ಸಂತ ಹೇಳಿಲ್ಲಪ್ಪ ನಾನು. ಸೀರೆ ಹೆಂಗ್ ಉಟ್ಕೊಂತಾರ ಅದನ್ನ ತೋರ್ಸಂತ ಹೇಳಿದ್ದು.
ಈಗ 2 ನಿಮಿಷದಾಗ ಸೀರೆ ಉಟ್ರು ನಂಗೆ ಏನ್ ಕೊಡ್ತೀಪ್ಪ ನೀನು?
ಹಾ, 2 ನಿಮಿಷದಾಗ ನಾವ್ ಮನ್ಯಾಗ ಹೆಣ್ಮಕ್ಳಿಗೆ ರೆಡಿ ಆಗಂದ್ರ ದೇಡ್ ತಾಸು ಮಾಡ್ತಾರ ಅವ್ರು. 2 ನಿಮಿಷದಾಗ ಹೆಂಗ್ ಉಟ್ಕೊಂತೀರಿ?
ಏ, ಉಟ್ರೆ ಏನ್ ಕೊಡ್ತೀಪ್ಪ ನೀ ನನಗ?
ಒಂದು BP whisky, ಬ್ಲೆಂಡ್ರಿ ಸ್ಪ್ರೈಟ್, ಮ್ಯಾಗ ಎಗ್ ರೈಸ್, ಉಳ್ಳಾಗಡ್ಡಿ ಜಾಸ್ತಿ ಆಗಿ.
ಇದ ಮಾತಿರ್ಬೇಕ?
ಎಸ್.
ಹಂಗಾದ್ರೆ ಈಗ ನೀ ನನ್ನ ಗಂಡ.
ಹಾ ಮಾಮ, ಸೀರೆ ಉಟ್ಕೊಂಡ್ ಕೂಡ ಲಿಂಗನ ಚೇಂಜ್ ಆತ ನಿಂದು.
ಹಂಗಲ್ಲ, ಇದು ಮಾತಿನ ಮುಂದೆ.
ಮತ್ ಗಂಡ. ಹಾ ಹಾ ಹಾ.
ಈಗ ನೀ ನನ್ನ ಪಿಕ್ಚರ್ ಕರಿಬೇಕು, ನಾ 2 ನಿಮಿಷದಾಗ ಸೀರೆ ಉಟ್ಕೊಂಡು ನಿನ್ ಜೊತೆ ಬರ್ಬೇಕು.
ಏ, ಇಷ್ಟ ಆಚೆ ಚಿಂತೆ ಬಿಟ್ಬಿಡು ನಾನು.
ಏನೇ ಹಾಳಾದವರೇ, ಬೆಳಗ್ಗಿಂದ ಹೊಯ್ಕೊಳಕತ್ತೀನಿ ಸಿನಿಮಾಕ್ ಹೋಗೋಣಂತ, ಇನ್ನೂ ರೆಡಿ ಆಗಿಲ್ವಾ?
ಹೋರಿ.
ಬೇಗ ರೆಡಿ ಆಗು, ಸಿನಿಮಾಕ್ ಹೋಗ್ಬೇಕು.
ಅವ್ವ, ಸಿನಿಮಾಕ್ ಹೋಗೋಣ.
ಹಾ.
ಅಯ್ಯೋ ಮುಚ್ಚಲ್ರ, ಬಂದಿನ್ರಿ ಬಂದಿನ್ರಿ ಬಂದಿನ್ರಿ. ಏನ್ ಹೇಳ್ಬೇಡಿ ಮುಚ್ಚಲ್ರ, ಜಲ್ದಿ ರೆಡಿ ಆಗಿ ಬಂದಿನ್ರಿ ಬಂದಿನ್ರಿ.
ಸುಸುಳ್ಳಪ್ಪ ಸುಸುಳ್ಳು.
ಏ ಹೆಂಗ ಭಯ್ಯ, ಮೊದಲ ಏನ ಐಡಿಯಾ ಮಾಡಿ ಡೆಕೋರೇಷನ್ ಮಾಡ್ಕೊಂಡ್ ಬಂದಾಳ
ಸುಳ್ಳು ನಿನ್ನ ಎದುರಿಗೆ ಮುಟ್ಟಿನ ಬೇಕಾದ ಏನ್ರ ಪರಕ್ಕಾಗತ್ತ ನೋಡ್ಕೋ.
ಮಾಮ. ಈಗ ಕಲೆ ನಿನ್ನಲ್ಲೇ ಕೊಲೆ ಆಗ್ಬಿಟ್ಟತಲ್ಲೋ.
ನೋಡಲೇ, ನೀರಿಗೆ ಸಮೇತ ಬರೀ ಬಿದ್ದ ನೋಡಿ ನೀವು.
ಮೊದ್ಲ ಹೇಳಿದ್ರೆ ಯೂಟ್ಯೂಬ್ದಾಗ ರೆಕಾರ್ಡಿಂಗ್ ಮಾಡ್ರಿ ಆಗ್ತಿದ್ದಿಲ್ಲ.
ತಾಕಪ್ಪ ರೊಕ್ಕ.
ಎಲ್ಲಿ ರೊಕ್ಕ? ATM card ತುದಿನ ಮಂಡ ಆಗ್ಬಿಟ್ಟದ ನಾನು. ನಾಳೆ ಸ್ಕ್ಯಾನರ್ ಕಳಿಸು, ಫೋನ್ ಪೇ ಮಾಡಿ ಕಳಿಸ್ತೇನೆ ನಾನು.
ಎಲ್ಲಾರು ಉದ್ದಿರ್ದ ಆಯ್ತಲ್ಲೋ ಮರೆ.
ಏ ಮೊದಲು ಓಡಾಗ ಸೀರೆ ಕೊಡಕಿಗೆ.
ಇಲ್ಲ ಅಂದ್ರೆ ಹೆಂಗ ರೊಕ್ಕ ಬಂದಿಲ್ಲ ನಿಂದ್ರ.
ಹ್ಮ್.
ಮಾಮ ಮಾಮ,
ಏನಮ್ಮ ಹೋಮರಾಯ?
ಇಲ್ಲ ಮಾಮ, ಯಾಕೋ ಈ ಸೀರೆ ಉಟ್ಕೊಂಡು ಮೈಯಾಗೆಲ್ಲ ಮುಲ ಮುಲ ಆಗಾಕತ್ತ.
ಅದು ಸವದತ್ತಿ ತಾಲೂಕ್ ಬಾಜು ಬಂದ್ವಲ್ಲ, ಶಕ ಬಿಡಿಯಾಕತ್ತ ಕಾಣುತ್ತೆ ನನಗೆ.
ಮಾಮ, ಈಗ ಈ ಸೀರೆ ಉಟ್ಕೊಂಡು ಹೋದ್ರೆ ಬಾರ್ನಾಗ ಒಂದು 90 ಫ್ರೀ ಕೊಡ್ತಾರಿಲ್ಲ ನನಗೆ.
ಹಾ. ಆಕ ಕಾಕನ್ ಬಲ್ಲಿ ಹೋಗಿ ವಾಪಸ್ ಬರೋದ ಡೌಟ್ ನೀನು. ಅವ ಕ್ವಾರ್ಟರ್ ಕೊಡಿಸಿ ಮತ್ತೆ ಆ ಕಡೆ ಒಯ್ತಾರ ನೋಡಿ.
ಬಲೆ ಕಂಪ್ಯೂಟರ್ ಕಾಲ ಬಂತು, ಕೈ ಕೆಲಸ ಕಮ್ಮಿ ಆಯ್ತು. ಕಂಪ್ಯೂಟರ್ ಕಾಲ ಬಂತು, ಕೈ ಕೆಲಸ ಕಮ್ಮಿ ಆಯ್ತು. ಬಾರಿಗೆ ಹೋಗ್ಲಾರ್ದಂಗಾತು, ಆನ್ಲೈನ್ ಬುಕ್ಕಿಂಗ್ ಆಯ್ತು.
ಏನಾಗೈತೆ ಮಾಮ ನಿನಗ? ನಾವಲ್ಲಿ
ನೀವಲ್ಲಿ ಬಿಡು, ನಮ್ಮ ಮೆಂಬರ್ ಆದ್ರೆ ಅವ್ರಿಗೆ ಕೊಟ್ಟು ಹೋಗ್ಕಿನ ಆ ಕಡೆ. ಯಾರು ಇಲ್ಲಿ ಇವತ್ತು?
ಅವ್ರಿಗೆ ತಂಡಾಗ ಇಂಥ ತಾವ ಮಕ್ಕೊಂಡ್ರೆ ಸಾಕಾಗೈತೆ, ನಿನ್ನೆಲ್ಲಿ ಒಯ್ಯೋದು ಅಂತ ಅವ್ರು. ಬಾಯ್ ಬಾಯ್.
Tava na puta dizia.
ಏ ಯಾಕಪ್ಪ ಪಾಠ ಸಟ ಚೇಂಜ್ ಆಗ್ಬಿಟ್ಟತ್ತಪ್ಪ. ನನ್ನ ನಡು ನಡಿಗೆ ಸತಕ್ಕೆ ಚೇಂಜ್ ಆಗೈತಲ್ಲ. ಇವ್ ಮನ್ಯಾನವ್ರಿಗೇನು ವೈರಸ್ ಅಟ್ಯಾಕ್ ಆಗೈತೆ, ನಮ್ಗೆ ಗೊತ್ತಾಗವಲ್ತಲ್ಲ. ಹಿಂಗಾದ್ರೆ ಹೆಂಗಪ್ಪ? ಇವೆರಡು ಹೋದಕ್ಕೂ ಹಿಂದಕ್ಕೆ ಕರು ಈ ಕಡೆ ಬಂತಲ್ಲ ಅದು. ತಡಿ, ಅದನ್ನು ಕೇಳ ಕಳ್ಸಮ್ಮಂತ.
ಹುಣ್ಣಿಮೆಯ ಚಂದಿರನಂಗ ಏನ ಚಂದ ಕಾಣ್ತಿ, ತಿಪ್ಪಿ ತೀಡಿ ಇದ್ದ ಗೊಂಬೆ ಹಂಗ ನೀ ನಿಂತಿ. ಕಪ್ಪ ಚುಕ್ಕಿ ಗಲ್ಲಕ ಹಚ್ಚ ಜನರ ದೃಷ್ಟಿ ಬೀಳ್ತೈತಿ, ಕಪ್ಪ ಚುಕ್ಕಿ ಗಲ್ಲಕ ಹಚ್ಚ ಜನರ ದೃಷ್ಟಿ ಬೀಳ್ತೈತಿ. ಹುಣ್ಣಿಮೆಯ
ನಿನ್ನ ನೀ ಹುಣ್ಣಿಮೆ ಚಂದ್ರ, ಈ ಕಡೆ ನಿಮ್ಮವ್ ಗ್ರಹಣ ಆದಂಗ ಅಕ್ಕಿ ಆದ್ಲು. ಏನಾಗೈತ್ರಿ ನಿಮಗ?
ರೀ, ನಮ್ ದೊಡ್ಡಮ್ಮನ ಏನಾದ್ರು ನೋಡಿದ್ರೇನ್ರಿ?
ಓರಿ. ನೋಡ್ದೆ, ಇನ್ನೊಂದ್ 10 ನಿಮಿಷ ನೋಡಿದ್ರೆ ನನ್ನ ನಮ್ ಕಾಕನ ಕಡ್ನ ಹೊಕ್ಕಿದ್ವಿ. ಈಗ ಒಬ್ಬಕಿನ ಸೀರೆ ಬಿಚ್ಕೊಂಡು ಇಂಚರವೇ ಇಂಚರವೇ ಅಂತ ಈ ಕಡೆ ಹೋದ್ಲು. ಅವ ನಿಮ್ಮಪ್ಪ ಸಂಜೆಗ್ ತಗೊಂಡು ಹೋದಕ್ಕೆ.
ರೀ, ನಮ್ ದೊಡ್ಡಮ್ಮನ ಬಗ್ಗೆ ಆ ತರ ಮಾತಾಡಕ್ ಹೋಗ್ಬೇಡ್ರಿ.
ಯಾಕ?
ಅವ್ರು ಅಂತವ್ರೆಲ್ಲ.
ಮತ್ ನಾವೇನ್ ಆಕಿ ಅಂತಕಿ ಅದಾಳ ಅಂತ ಅಂದ್ಯವನು? ಹಿಂಗ್ ಮಾಡಿ ಮಾಡಿ ಸಣ್ಣ ವಯಸ್ಸಿನ ನಮ್ಮಂತ ಹುಡುಗರ ಹೆಸರು ಕೆಡ್ಸಕತ್ತೀರಿ ನೀವು. ನಾ ಯಾಕ ಏನು ಅಂತ ಮಾತಾಡಿಸಿದ್ದಕ್ಕ ನನಗ ಕೆಳಗ ಹಾಕಿ ಗುಮ್ಮಿ ಹೋದ್ಲು.
ನಿಮ್ಮನ್ನ ಗುಮ್ಮಿ ಹೋದ್ಲಾ?
ಹ್ಮ್.
ಯಾಕ?
ಆಕಿ ಗೂಟ ಮುಟ್ಟಿದ್ದಕ್ಕ.
ಆ.
ಅದು ನಿಮ್ಮ ಅಪ್ಪಾರು ಗುಡ್ಡ ತುದಿಗ್ ಬಡಿ ಅಂತೇಳಿ ಗೂಟ ಉಲ್ಟಾ ಕೊಟ್ಟಿದ್ರ, ಹಂಗಲ್ಲ ಹಿಂಗ್ ಬಡಿ ಅಂತ ಸೀದಾ ಕೊಟ್ಟಿದ್ದಕ್ ಬಡ್ದು ಹೋದ್ರಿ.
ಆ. ನೀವು ಹಂಗ ಮಾಡ್ತೀರಿ.
ಹೆಂಗ್ರಿ?
ನಮ್ ದೊಡಮ್ಮ ಮೊದಲ ಮಾಡಿ ಉಡಿ.
ಹಾ.
ಹೋಗಿ ಹೋಗಿ ಆಕಿ ಸಾಮಾನ್ಗೆ ಯಾಕೆ ಮುಡ್ತೀರಿ?
ನಾ ಯಾವಾಗ ನಿಮ್ ದೊಡ್ಡಮ್ಮನ ಸಾಮಾನ್ದ ಕೈ ಇಟ್ಟೇನ್ರಿ?
ಮುಟ್ಟಿಲ್ಲ. ಮೊನ್ನೆ ಅವ್ರ ಗುಂಡಿ ಮುಟ್ಟಿದ್ರಿ, ಇವತ್ತು ಗೂಟ ಮುಟ್ಟಿರಿ.
ಓ, ಅವತ್ ಮುಟ್ಟಿದ್ ನಿಮ್ಮ ಅಮ್ಮನ್ ಗುಂಡೆ ಉಂಡೆ ಉಂಡೆದಲ್ಲ, ಅಲ್ಲೇ ಮಿಸ್ಟೇಕ್ ಆಗೈತಿ.
ಆ. ಹಿಂಗ ಮಾಡ್ತಾ ಹೋದ್ರ ನಮ್ ಮದ್ವಿ ಆ ಶ್ರೀಕೃಷ್ಣನ ಮಾಡಿಸ್ಬೇಕು.
ಹಾ. ಏನ ಅಂದ್ರಲ್ಲ?
ನಮ್ ಮದ್ವಿ ಆ ಶ್ರೀಕೃಷ್ಣನ ಮಾಡಿಸ್ಬೇಕಂತೆ.
ನೀವ್ ಇಷ್ಟು ಬೆಳ್ಕೊಳಕತ್ತಿ ಅಂದ್ರೆ ಇವತ್ತು ರಾತ್ರಿ ಶ್ರೀಕೃಷ್ಣ ಗ್ಯಾರಂಟಿ ಬಂದ ಬರ್ತಾನೆ ಇವತ್ತು. ಆದ್ರೆ ನಿಮಗ ಅಲ್ಲಿ ನನ್ನ ಒಂದು ಕೋರಿಕೆ, ನೀವು ಮನ್ಯಾಗ ಮಕ್ಕಳ ಮುಂದೆ ಸ್ವಲ್ಪ ಬಾಗ್ಲ ತೆರೆದಿಟ್ಟು ಮಕ್ಕಳು.
ಏನ? ಏ, ಯಾಕ್ಲೆ ಪಿಸರ್ ನನ್ ಮಗನ, ತಿಂಡಿ ಏನ್ ಮಾಯಾಗಿಂದ ಬಾಳ ಬಾಳ ಮಾತಾಡ್ತಾರೆ ಜಾಡ್ಕೋದಿಲ್ಲ.
ಯಾಕ? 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 ಮೈಯಾಗೇನ್ ರಕ್ತನ ಕಡಿಮೆ ಐತೋ ನಿಮ್ಮ ಮಂದಿಗೆ?
ಆ.
ಏನ್ ಒದ್ರು ಚಟನ ಐತೋ? ಪೂರಾ ವಿಷಯ ಕೇಳವ. ಅದು ನೀತ ತೆಗೆದಿಟ್ಟು ಮಕ್ಕೊಂಡೆ ಅಂದ್ರ ನಾಳೆ ಶ್ರೀಕೃಷ್ಣ ಕನಸ್ನಾಗ ಬಂದು ನಿನಗ್ ವರ ಕೊಟ್ಟು ಹೋಗ್ತಾನ.
ಏನ್ ಹೇಳು.
ನಿಮ್ ದೊಡ್ಡಮ್ಮ ನಾ ಇದ್ದಲ್ಲಿ ಬಂದು ನನಗ ಕಾಲಿಗೆ ಹಿಡ್ಕೊಂಡು ನಿನ್ನ ಕೊಟ್ಟು ಮದ್ವಿ ಮಾಡ್ಬೇಕು.
ನೀವ್ ಹೇಳ್ದಂಗ ಏನಾರ ಆದ್ರ ನಾವು ಹಕ್ಕಿಯಾಗಿ ಹಾರೋಣ.
ಹಿಂಗ ಕಾಗಿ ಹರಡ್ತಾವ. ನಾವು ನವಿಲ್ ಹಾಗೆ ನರ್ತನ ಮಾಡೋಣಂತ.
ಹೆಂಗ?
ಕರಿ ಕಂಬಳಿ, ಕರಿ ಕಂಬಳಿ ಬುಡುಕ ನೀ ಹಾಸ, ಕರಿ ಕಂಬಳಿ ಬುಡುಕ ನೀ ಹಾಸ, ಮಾಡೋನು ಟೈಮ್ ಪಾಸ.
ತಂಗ್ಯ ನಿಯದಿಯ ಬಾಳ ಬಿರುಸ,
ಜೋರ್ಸ.
ತಂಗ್ಯ ನಿಯದಿಯ ಬಾಳ ಬಿರುಸ, ಮಾಡು ನೀ ಟೈಮ್ ಪಾಸ.
ಕರಿಗಡುಬ ಕೊಡುತ್ತ ನೀ ಬಾ ಸಾಸ.
ಗಾಡಿ ಹೊಡೆಯ ಬೈಪಾಸ ಐತಿ ಹುಬ್ಬಳ್ಳಿ ಕ್ರಾಸ.
ಈ ಜನ್ಮ ಈ ದಿನ ಈ ಕ್ಷಣ ಸಾಕು ಪ್ರೀತಿಗೆ,
ನೀ ಬಿರುಸ.
ಈ ಪ್ರೀತಿಗೆ. ಕರಿ ಕಂಬಳಿ ಬುಡುಕ ನೀ ಹಾಸ, ಮಾಡೋನು ಟೈಮ್ ಪಾಸ.